ಲೇ ವಿಜಯ್, ಈಗಿನ ಕಾಲದ ಹುಡುಗಿರೇ ಸರಿ ಇಲ್ಲ ಕಣೋ. ಇವರೆಲ್ಲ ಬರೀ ಟೈಮ್ ಪಾಸಿಗೆ ಪ್ರೀತಿ ಮಾಡೋರು.
ಅಣ್ಣ, ನೀನು ಬೆಂಕಿ ಅಣ್ಣ.
ನಿನ್ನ ವಾಟ್ಸಾಪಿಗೆ ಒಂದು ಫೋಟೋ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿರೋನ್ನ ಡಿಲೀಟ್ ಮಾಡಿಬಿಡು.
ಅವನೆಲ್ಲೋ ಬರಲೇ ಇಲ್ಲ.
ನಮ್ಮ ಹುಡುಗಿ ಎಲ್ಲ ಹುಡುಗಿರ್ ಥರ ಅಲ್ಲ ಕಣ್ರೋ, ಅವಳೇ ಬೇರೆ. ಎಲ್ಲ ಹುಡುಗಿರ್ಗೂ ಸ್ಫೂರ್ತಿ ಕಣ ಅವಳು, ದೇವತೆ. ಈ ನನ್ನ ಹೃದಯ ಅನ್ನೋ ಗರ್ಭಗುಡಿಗೆ ದೇವತೆ ಕಣ ಅವಳು.
ಒಂದ್ ರೂಪಾಯಿ ಕೂಡ ಹೇಗತಿ ಇಲ್ಲ ದಡೆಯನ ಮಗ, ತಲೆಯಲ್ಲೇ ಮಾತಾಡ್ತಾನ man.
I like your hair style.
Thank you thank you thank you thank you.
ಈಗ ನಾವೇನು ಕೊಡ್ತೀವೋ ಅದೇ ನಮ್ಗೆ ವಾಪಸ್ ಸಿಗೋದು. ನೀವು ಇನ್ನೊಬ್ರನ್ನ ದ್ವೇಷ ಮಾಡಿ ಸಾಧಿಸೋದಾದ್ರೂ ಏನಿದೆ?
ನಿನ್ ಮಕ ನೋಡಕ್ಕೂ ನಂಗೆ ಅಸಹ್ಯ ಆಗ್ತಿದೆ.
ಹೇಳು ಯಾಕೆ, ಹೇಳು ಯಾಕೆ, ಹೇಳು ಯಾಕೆ, ಹೇಳು ಯಾಕೆ.